ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ. ಜೈ ಹಿಂದ್.
ಯಾವ್ದಿದು?
ಏನ್ ಹೇಳ್ಬೇಕು ಹೇಳಿದ್ರೆ ಹೇಳ್ತೀನಿ ನಾನು.
ಕೇಳ್ತೀನಿ, ಏನಿಲ್ಲ, ಸಿಂಪಲ್.
ನೀವು ಕೇಳ್ತೀರಾ, ಕ್ವೆಶನ್ ಕೇಳ್ತೀರಾ? Okay, sure.
Start ಮಾಡೋದು.
ಯಾವ ಚಾನಲ್?
Thrilling Kannada. ಈಗ ನೋಡಿ, ನಾವು ಇಲ್ವಾ ಹಂಗೆ.
ಅಷ್ಟೇ ಎಲ್ರಿಗೂ.
ಚಿನ್ನನೇ ಕೇಳಿಲ್ವಲ್ಲ ಮೇಡಮ್?
ಚಿನ್ನ ಎಷ್ಟೊಂದು ದುಬಾರಿ ಆಗಿದೆ, ಹೇಗೆ ತಗೊಳಕ್ಕಾಗುತ್ತೆ ಹೇಳಿ? ನಾವು ತಗೊಂಡಿಲ್ಲ ಅಷ್ಟೇ.
ನಮಸ್ಕಾರ ಮೇಡಮ್, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ.
ಸರ್, ನಿಮಗೆ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯ.
ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ವರಮಹಾಲಕ್ಷ್ಮಿಯ ಆರ್ಥಿಕ ಶುಭಾಶಯಗಳು.
ಇವಾಗ ಆ್ಯಕ್ಚುಲಿ ಸಿಂಗಲ್ಲು, ಬಟ್ ಮುಂದೆ ಏನೋ ಆಯಿತು ಅಂದ್ರೆ ಓಕೆ. ಒಳ್ಳೆ.
ನಿಮ್ಮ ಹೆಸರು?
ಸಿರಿ.
ಸಿರಿ.
ಅಖಿಲ.
ನಿಮ್ಗೆ ಹೇಳಿದ್ರೆ ಆಗುತ್ತಾ?
ಆಗುತ್ತೆ.
ಹಬ್ಬಕ್ಕೆ ಸರ್ಪ್ರೈಸ್, ನನ್ನ ಮಗಳೇ ಇದ್ದಾಳಲ್ಲ.
ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನೇ ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ರು ಅದೆಲ್ಲ ಈಡೇರತ್ತೆ ಅಂತ ಹೇಳ್ತಾರೆ. ಬನ್ನಿ, ನಮ್ಮ ಜನರ ಹತ್ರ ಕೇಳೋಣ, ಅವ್ರು ಇವತ್ತು ಹಬ್ಬದ ದಿವಸ ಅವ್ರ ಮನಸ್ಸಲ್ಲಿರೋ ಆಸೆಗಳನ್ನ ಏನೇನಂತ ಕೇಳ್ಕೊಂಡಿದ್ದಾರೆ ಅಂತ.
ನನ್ನ ಹೆಸರು ಧನ್ಯ ಅಂತ. ನಾನು ಸುಬ್ರಹ್ಮಣ್ಯ.
ನಂದು ಸ್ವಪ್ನ, ಪುತ್ತೂರವಳು.
ಇವತ್ತು ಹಬ್ಬದ ಸ್ಪೆಷಲ್, ದೇವರು ಏನು ಕೇಳಿದ್ರು ಕೊಡ್ತಾರೆ ಅಂತ ಹೇಳ್ತಾರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ. ನೀವು ಏನು ದೇವ್ರ ಹತ್ರ ವರ ಕೇಳಿದಿರ ಅಂತ?
ಏನ್ ವರ ಕೇಳಿದೀವಿ ಅದನ್ನ ಹೇಳ್ಬಾರ್ದಂತೆ, ಅದು ಇದಾಗಲ್ಲ ಅಂತೆ, ಅಂದ್ರೆ ನೆರವೇರಲ್ಲ ಅಂತೆ.
ತುಂಬ ದೊಡ್ಡದು ಬೇಡ, ಸಣ್ಣ ಸಣ್ಣದು.
ಸಣ್ಣ ಸಣ್ಣದು ಏನು ಇಲ್ಲ, ಒಳ್ಳೆ ಹುಡುಗ ಸಿಗ್ಲಿ.
ಅಲ್ಲ, ನಿಮಗ್ ಸಿಗದೆ ಇರ್ತಾನೆ.
ಬೇಗ ಮದ್ವೆ ಆಗ್ಲಿ, ಒಳ್ಳೆ ಹುಡುಗ ಸಿಗ್ಲಿ ಅಂತ ಕೇಳ್ಕೊಂಡ್ವಿ ಅಷ್ಟೇ.
ಮೇಡಮ್, ನೀವು?
ಯಾವಾಗಲೂ ನನ್ನನ್ನು ನಗಿಸ್ತಾ ಇರು ದೇವ್ರೇ ಅಂತ ವರ ಕೇಳಿದೆ, ಇನ್ನೇನು.
ದುಡ್ಡು?
ದುಡ್ಡು ಬೇಕು, ಆದರೆ ನೆಮ್ಮದಿ ಇಂಪಾರ್ಟೆಂಟ್ ಅಲ್ವಾ? ಸೊ ನೆಮ್ಮದಿ ಕೊಡು, ಅದ್ರ ಜೊತೆಗೆ ದುಡ್ಡು ಬರುತ್ತೆ.
ಹಂಗಂದ್ರೆ ಈಗ ಕೆಲಸ ಮಾಡ್ತಾರೋದ್ರಲ್ಲಿ ನೆಮ್ಮದಿ ಇದೆ?
ಹಾಂ, ಕೆಲಸ ಮಾಡೋದ್ರಲ್ಲಿ ತುಂಬ ನೆಮ್ಮದಿ ಇದೆ.
ನಿಮಗೆ ಇವ್ರ ಥರ ಹುಡುಗ ಬಿಟ್ವಾ? ಅವ್ರು ಕೇಳ್ಕೊಂಡ್ರಲ್ಲ ಆ ಥರ.
ಬೇಕು, ಅದನ್ನು ಮನ್ಸಲ್ಲೇ ಕೇಳ್ಕೊಂಡು ಅದು ಇರಲಿ ಒಂದು ಸೈಡ್. ಅದು ಯಾವಾಗಿಂದ ಕೇಳ್ತಾನೆ ಇದ್ದೇನೆ, ಇವತ್ತಂತ ಸ್ಪೆಷಲ್ ಆಗಿ ಏನೂ ಕೇಳಲಿಲ್ಲ.
ಇಲ್ಲ, ದೇವ್ರ ಹಂಗೆಲ್ಲ ಸಿಂಗಲ್ಸ್ಗೆಲ್ಲ ವರ ಕೊಡಲ್ಲ. ಈಗ ನೋಡಿ, ನಾವು ಇಲ್ವಾ ಹಂಗೆ.
ಅಷ್ಟೇ.
ಅಷ್ಟೇನಾ madam? Thank you.
Thank you sir, thank you.
ದೇವ್ರು ಒಳ್ಳೇದು ಮಾಡಲಿ ಸರ್.
ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you, wish the same.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ ಅಂತ.
ಇವತ್ತು ಹಬ್ಬದ ವಿಶೇಷ ಏನ್? ದೇವ್ರ ಹತ್ರ ಏನ್ ಬೇಡ್ಕೊಂಡ್ರೆ ಅಂತ?
ನಾವಿಲ್ಲಿ ಗಂಗಮ್ಮ ಟೆಂಪಲ್ ಬಂದಿದ್ವಿ, ಮನೇಲೆಲ್ಲ ಪೂಜೆ ಮುಗಿಸಿ ಇಲ್ಲಿ ಬಂದಿದ್ವಿ. ಏನಿಲ್ಲ, ಮಗನ್ನ ನಮ್ಮನ್ನೆಲ್ಲ ಚೆನ್ನಾಗಿಟ್ಟಿರು, ನಮ್ಮ ಹಸ್ಬೆಂಡ್ಗೆಲ್ಲ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ವಿ ಅಷ್ಟೇ.
ಹಸ್ಬೆಂಡ್ ಇವತ್ತು ಏನ್ ನಿಮ್ಗೆ ಏನ್ ಕೊಡ್ಸಿದ್ದಾರೆ ಇವತ್ತು?
ಇಲ್ಲ, ನಮ್ಮದು ಹಬ್ಬ ಇರಲಿಲ್ಲ, ನಾವು ಹಬ್ಬ ಏನು ಮಾಡಲಿಲ್ಲ, ಪೂಜೆ ಅಷ್ಟೇ ಮಾಡಿದ್ವಿ. ಸ್ಯಾರಿ ಕೊಡಿಸಿದ್ದಾರೆ ನಮಗೆ, ಹಬ್ಬಕ್ಕೆ ಸ್ಯಾರಿ ಕೊಡಿಸಿ.
ಚಿನ್ನನೇ ಕೇಳಿಲ್ವಲ್ಲ ಮೇಡಮ್?
ಚಿನ್ನ ಎಷ್ಟೊಂದು ದುಬಾರಿ ಆಗಿದೆ, ಹೇಗೆ ತಗೊಳಕ್ಕಾಗುತ್ತೆ ಹೇಳಿ, ನಾವು ತಗೊಳ್ಳಿಲ್ಲ ಅಷ್ಟೇ.
ಮಗ ಓದ್ಲಿ ಅಂತ, ಚೆನ್ನಾಗಿ ಓದ್ಲಿ ಅಂತ.
ಹಾ ಹಾ ಓದ್ಲಿ ಅಂತ ಕೇಳಿ. ಹಾ, ಚೆನ್ನಾಗಿ ಓದ್ತಿದ್ದಾನೆ, 8th standard ಈಗ, ಚೆನ್ನಾಗಿ ಓದ್ತಿದ್ದಾನೆ.
ಜಾಸ್ತಿ ಯೂಟ್ಯೂಬ್ ಅಲ್ಲೇ ಇರ್ತಾನೆ ಅಂದ್ರೆ?
ಇಲ್ಲ, ಯೂಟ್ಯೂಬ್ ಸ್ವಲ್ಪ ನೋಡ್ತಾನೆ ನೋಡ್ತಾನೆ, ವೈಫೈ ಇದೆ ಮನೇಲಿ, ಹಾಕೊಂಡು ನೋಡ್ತಾ ಇರ್ತಾನೆ ಎಲ್ಲ.
Thank you.
Okay, thank you.
Thank you. Madam, ನಿಮ್ಮ ಹೆಸರು?
ಹರ್ಷಿತಾ ಅಂತ.
ಇವತ್ತು ಸ್ಪೆಷಲ್, ಹಬ್ಬದ ಸ್ಪೆಷಲ್, ದೇವ್ರ ಹತ್ರ ಏನು ಕೇಳ್ಕೊಂಡಿದ್ದೀರಾ ನೀವು?
ಹಬ್ಬದ ಸ್ಪೆಷಲು ಅಂದರೆ ವರಲಕ್ಷ್ಮಿ ಹಬ್ಬ ಅಲ್ವಾ, ಎಲ್ಲರೂ ಚೆನ್ನಾಗಿರ್ಲಿ, ಎಲ್ರಿಗೂ ಸುಖ ಸಂತೋಷ ಆರೋಗ್ಯ ಎಲ್ಲರೂ ಕಾಪಾಡ್ಕೊಳ್ಳಿ ಅಂತ ಕೇಳ್ತೀನಿ.
ನಿಮಗೆ ಪರ್ಸನಲ್ ಆಗಿ ನಿಮಗಂತ?
ಪರ್ಸನಲ್ ಆಗಿ
ಹೌದು, ನಂಗೆ ಒಂದಿಷ್ಟು ಒಳ್ಳೆ ಕೆಜಿ ದುಡ್ಡು ಕೊಡ್ಲಿ, ಚಿನ್ನ ಕೊಡ್ಲಿ, ಚಿನ್ನದಂತ ಹುಡುಗ ಸಿಗ್ಲಿ.
ಅಷ್ಟೆಲ್ಲ ಇಲ್ಲ, ಅಷ್ಟೆಲ್ಲ ಇಲ್ಲ. ಎಲ್ರು ಚೆನ್ನಾಗಿರ್ಬೇಕು, ಎಲ್ರೂ ಸಂತೋಷವಾಗಿಟ್ಟಿರ್ಲಿ ಅಂತ ಕೇಳ್ಕೊಂಡೆ ಅಷ್ಟೇ.
ನೋಡಿ, ಫ್ರೆಂಡ್ಸಿಗೂ ಏನಾದ್ರು ಕೇಳ್ಕೊಬೇಕಲ್ವಾ?
ಎಲ್ರು ಅಂತ ಅಂದ್ಮೇಲೆ ಎಲ್ರು ಅಲ್ಲೇ ಬಂದೋದ್ರು ಅಲ್ವಾ.
Thank you madam.
Nandini ಅಂತ.
ಲಾವಣ್ಯ.
ಇವತ್ತು ಹಬ್ಬದ ಸ್ಪೆಷಲ್ ಏನ್ ದೇವ್ರ ಹತ್ರ ಏನ್ ಬೇಡ್ಕೊಂಡಿದ್ದೀರಾ?
ದೇವ್ರ ಹತ್ರ ಹೋದ್ಮೇಲೆ ಏನ್ ಬೇಡ್ಕೋತೀವಿ?
ಎಲ್ಲರೂ ಚೆನ್ನಾಗಿ.
ಅಲ್ಲ, ಪರ್ಸನಲ್ ನಿಮ್ಗೆ ಅಂತ.
ಪರ್ಸನಲ್ ಸ್ವಲ್ಪ ಅದೆಲ್ಲ ಹೇಳಿ.
ಒಂದಿಷ್ಟು ದುಡ್ಡು ಕೊಡು, ಒಂದ್ ಒಳ್ಳೆ ಹುಡುಗ ಕೊಡು.
ಇಲ್ಲ, ಡ್ರೀಮ್ ಇದೆ, ಅದು ಸಕ್ಸಸ್ ಆಗಲಿ.
ಅದು ಸಕ್ಸಸ್ ಆದ್ರೆ ಸಾಕು.
ಬೇರೆ ಬೇರೆ ಏನು ಆ ಥರ ಏನು ಬೇಡ್ಕೊಂಡಿಲ್ಲ? Thank you madam.
Thank you.
ಏನಂತ ಬೇಡ್ಕೊಂತಾರೆ ಸರ್, ಚೆನ್ನಾಗಿ ಆರೋಗ್ಯ ಕೊಡಪ್ಪ ಭಗವಂತ, ಒಳ್ಳೆಯ ಆರೋಗ್ಯ ಕೊಡಲಿ, ಎಲ್ಲರೂ ಚೆನ್ನಾಗಿರ್ಲಪ್ಪ, ಮಳೆ ಬೆಳೆ ಆಗ್ಲಪ್ಪ, ಒಳ್ಳೆ ವ್ಯಾಪಾರ ಆಗ್ಲಪ್ಪ ಅಂತ ನಾವು ಆ ಥರ ದೇವ್ರ ಹತ್ರ ಬೇಡ್ಕೊಳ್ತೀವಿ.
ಅಲ್ಲ, ನಿಮ್ಗೋಸ್ಕರ ಏನಂತ ಕೇಳ್ಕೊಂಡು?
ನಮಗೋಸ್ಕರ ಏನಿಲ್ಲ, ಆರೋಗ್ಯ ಭಾಗ್ಯ ಅಂತ ಕೇಳ್ತೀವಿ ಸರ್ ನಾವು.
ದುಡ್ಡು ಲಕ್ಷ್ಮಿ?
ಲಕ್ಷ್ಮಿ ನಾವು ಚೆನ್ನಾಗಿದ್ರೆ ಆಟೋಮೆಟಿಕ್ ಲಕ್ಷ್ಮಿ ನಮಗೆ ಬರುತ್ತೆ. ನಾವು ಆ ಲಕ್ಷ್ಮಿ ಕೆಟ್ಟದಲ್ಲ, ಲಕ್ಷ್ಮಿ ನಾವು ಆರೋಗ್ಯ ಇದ್ದರೆ ಲಕ್ಷ್ಮಿ ಅವನೇ ಕೊಡ್ತಾಳೆ ದುಡ್ಡು. ಕೆಲಸ ಮಾಡಿದ್ರೆ ಅದೇ ದುಡ್ಡು ನಮಗೆ.
ನಿಮ್ಮ ಮನೆಯವ್ರಿಗೆ ಏನ್ ಕೊಡ್ಸಿದ್ದೀರ ಅಂತ?
ಮನೆಗೆ ನಾವು ರೇಷ್ಮೆ ಸೀರೆ ಕೊಡ್ಸಿದ್ದೀವಿ.
ಅಷ್ಟೇ.
ಮಗಳಿಗೆ ಅವಳಿಗೆ ಅವ್ರಿಗೆ ಏನು ಬೇಕು ಅವ್ರಿಗೆ ತೊಗೊಂಡಿರ್ತಾರೆ. ನಾವೇನಾದ್ರು ದುಡ್ಡು ಮಾತ್ರ ಅವ್ರಿಗೆ ಕೈ ಕೊಟ್ಬಿಟ್ಟಿರ್ತೀವಿ. ಹಾಂ, ಅಷ್ಟೇ ಸರ್.
ಅಷ್ಟೇ ಅವ್ರು ಏನ್ ಬೇಕಾದ್ರೆ ತಗೊಳ್ಬೋದು.
ತಗೋಬೋದು. ನಾವು ಅವ್ರ ಜೊತೆ ಹೋಗಿ ಕೊಡ್ಸೋದು ಶಾಪಿಂಗ್ ಆ ಥರ ಏನಿಲ್ಲ. ಅವ್ರಿಗೇನಂದ್ರೆ ದುಡ್ಡು ಕೊಟ್ಟರೆ ಅವ್ರು ಏನು ಬೇಕು ಅದು ತೊಗೊಳ್ತಾರೆ. ಅವರು ನಾವು ಒಪ್ಪಿದ್ದು ಅವ್ರು ಒಪ್ಪಲ್ಲ. ಅವ್ರಿಗೆ ಏನು ಬೇಕಾದ ಅವ್ರು ಪರ್ಚೇಸ್ ಮಾಡ್ಕೊತಾರೆ ಆ ಥರ.
Thank you sir.
Thank you, welcome sir.
ನಿಮ್ಮ ಹೆಸರು?
ಜ್ಯೋತಿ ಅಂತ ಸರ್.
ಇವತ್ತು ಹಬ್ಬದ ಸ್ಪೆಷಲ್ ಇದೆ, ದೇವ್ರ ಹತ್ರ ನೀವು ಏನ್ ವರ ಕೇಳ್ಕೊಂಡಿದ್ದೀರಾ?
ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್ ಅಂತ, ಮತ್ತೆ ಈ ಕೊರೋನಾ ಬರ್ದೇ ಇರಲಿ ಅಂತ.
ಅಲ್ಲ, ಸ್ಪೆಷಲಿ ನಿಮಗೆ ಅಂತ ನಿಮ್ಮ ಮನೆಯವ್ರು ಏನಾದ್ರು ಕೊಡಿಸ್ಬೇಕು ನನಗೆ ಈ ಥರದ?
ನಮಗೆ ಏನು ಸರ್, ನಾರ್ಮಲ್. ಅಯ್ಯೋ, ಇವಾಗ ಆ್ಯಕ್ಚುಲಿ ಸಿಂಗಲ್ಲು, ಬಟ್ ಮುಂದೆ ಏನೋ ಆಯಿತು ಅಂದ್ರೆ ಓಕೆ, ಒಳ್ಳೆ.
ಹುಡುಗನಾದ್ರೂ ಕೇಳ್ಬೇಕು ತಾನೆ ದೇವ್ರ ಹತ್ರ, ನನಗೆ ಇಂಥ ಹುಡುಗ ಆಸೆ ಇದ್ದಾನೆ ಬೇಕು ನನಗೆ ಅಂತ.
ಕೇಳೋಣ.
ಇನ್ನ ಕೇಳಿಲ್ವಾ?
ಇಲ್ಲ.
ಪೂಜೆ ಮಾಡೋ ಟೈಮಲ್ಲಿ ಕೇಳ್ತೀರ?
ಹೌದು.
ಆಗ್ಲಿ ಮೇಡಮ್, ಒಳ್ಳೇದು.
ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕು.
ಇಲ್ಲ ಸರ್, ಏನಾದ್ರು ಒಳ್ಳೆ ಸೀರೆ ಕೊಡಿಸ್ಬೇಕಂತ ಅಥವಾ ಈ ಥರದ್ದು ಏನಾದ್ರು?
ಆ ಥರ ಮಿಲ್ಟ್ರಿ ಮ್ಯಾನ್ ಅವ್ರು ಆ ಥರ ಎಲ್ಲ ಕೇಳಂಗಿಲ್ಲ ಹೆಚ್ಚಿಗೆ.
ಅಲ್ಲೇ ಅಲ್ಲೇ ಶೂಟ್ ಅಂಡ್ ಫೈರ್ ಮಾಡ್ತಾರೆ.
ಇಲ್ಲ, ಎಲ್ಲ ಹಂಗೇನಿಲ್ಲ, ಎಲ್ಲರೂ ಖುಷಿ ಇರ್ಬೇಕು.
ಎಲ್ಲರೂ ಖುಷಿಯಾಗಿ ಮನೆಯವರು ಖುಷಿ, ಪ್ರತಿಯೊಬ್ಬರು ಖುಷಿಯಾಗಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ನಂಬಿಕೆ.
Thank you.
ನಿಮಗೂ ಕೂಡ ಹಾರ್ದಿಕ ಶುಭಾಶಯಗಳು.
ನಿಮ್ಮ ಹೆಸರು ಮೇಡಮ್?
ಗಗನ ಅಂತ.
ಇವತ್ತು ಹಬ್ಬ ಇದೆ ಸ್ಪೆಷಲ್ ಆಗಿ, ಮನೇಲೆಲ್ಲ ಪೂಜೆ ಮಾಡಿರ್ತಾರೆ. ಈ ದೇವ್ರ ಹತ್ರ ಏನ್ ಕೇಳ್ಕೊಂಡಿದಾರ ನಿಮ್ಗೋಸ್ಕರ?
ನನ್ನ ಗಂಡ ನನ್ನ ಪಾಪು ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಡಿದ್ದೀನಿ.
ಅಷ್ಟೇನಾ? ನಿಮ್ಮ ಮನೆಯವ್ರು ಇಂಥದ್ದೇನೋ ಕೊಡಿಸ್ಬೇಕಂತ ಏನೋ ಕೇಳ್ಕೊಂಡಿಲ್ಲ?
ಇಲ್ಲ.
ಕೇಳಿದ ತಕ್ಷಣ ಕೊಡಿಸ್ತಾರ?
ಕೇಳಿದ ತಕ್ಷಣ ಯಾವತ್ತೂ ಕೊಡಿಸ್ತಾರೆ, ಇಲ್ಲ ಅಂದಿಲ್ಲ. ಬಟ್ ಯಾವತ್ತೂ ಏನು ನಾನಾಗ ನಾನೇ ಕೇಳಲ್ಲ, ಅವ್ರಾಗ ಅವರೇ ಕೊಡಿಸ್ತಾರೆ.
ಬಟ್ ಇಲ್ಲ ಹಬ್ಬದ
ಹಬ್ಬಕ್ಕೆ ಸರ್ಪ್ರೈಸ್ ನನ್ನ ಮಗಳೇ ಇದ್ದಾಳಲ್ಲ.
ಮಗಳ ಹೆಸರು ಮೇಡಮ್?
ಪರಿಣಿಕಾ ಅಂತ.
Thank you.
Thank you, thank you.
Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೇಮ್ ಟು you sir, ನಿಮಗೂ ಅಷ್ಟೇ.
ಮೇಡಮ್ ನಿಮ್ಮ ಹೆಸರು?
ಸಿರಿ.
ಸಿರಿ.
ಅಖಿಲ.
ಮೇಡಮ್, ಇವತ್ತು ಹಬ್ಬದ ದಿನ ನೀವು ದೇವ್ರ ಹತ್ರ ಏನು ಸ್ಪೆಷಲ್ ಆಗಿ ಬೇಡ್ಕೊಂಡಿದ್ದೀರ ಅಂತ ಮಹಾಲಕ್ಷ್ಮಿ ಹಬ್ಬ?
ಬೇಡ್ಕೊಂಡಿರೋದೆಲ್ಲ ನಿಮ್ಗೆ ಹೇಳಿದ್ರೆ ಆಗುತ್ತಾ?
ಹಾ, ಆಗುತ್ತೆ.
ಏನು
ನಮ್ಮ ಸಬ್ಸ್ಕ್ರೈಬರ್ಸ್ ಸುಮಾರು ಜನ ಅವರೆಲ್ಲ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತಾರಲ್ವ?
ನಾನು ನನ್ನ ಗಂಡ ನಮ್ಮ ಮಗ ಚೆನ್ನಾಗಿರ್ಬೇಕು ಅಂತ ಬೇಡ್ಕೊಂತೀವಪ್ಪ.
ಅಷ್ಟೇ. ನಿಮ್ಮ ಮನೆಯವ್ರು ಇಂಥದ್ದೇನು ಕೊಡಿಸ್ಬೇಕಂತ ಏನು ಆಸೆ ಅಲ್ವಾ?
ಅಂತ ಅದೇನು ಆಸೆ ಇಲ್ಲ ಸರ್, ಒಳ್ಳೇದಿರ್ಬೇಕು ಅಷ್ಟೇ, ಚೆನ್ನಾಗಿರ್ಬೇಕು, ಆರೋಗ್ಯವಾಗಿ ಚೆನ್ನಾಗಿರ್ಬೇಕಂತ ಬೇಡ್ಕೊಂತೀವಿ.
ಮೇಡಮ್ ನೀವು?
ನಾವು ನಮ್ಮ ಮನೆಯವ್ರೆಲ್ರು ಚೆನ್ನಾಗಿರ್ಲಿ, ನಮ್ದವ್ರೆಲ್ರು ನಮ್ಮ ಜೊತೆ ಖುಷಿಯಾಗಿರ್ಲಿ ಅಂತಾನೆ ಬೇಡ್ಕೊಂತೀವಿ ಅಷ್ಟೇ ದೇವ್ರ ಹತ್ರ.
ಬೇಡ್ಕೊಂಡಿದ್ದೀರಾ ನಿಮ್ಗೆ ನಿಮ್ಗೋಸ್ಕರ?
ನನಗೆ ಅಂದ್ರೆ ನಮ್ಮ ಅಪ್ಪ ಅಮ್ಮ ನನ್ನ ಜೊತೆ ಲೈಫ್ ಲಾಂಗ್ ಚೆನ್ನಾಗಿರ್ಬೇಕು, ನನಗೆ ಅಂತ ಯಾರಿದ್ದಾರೆ ಅವರು ನನಗೆ ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಥರ ನನಗೆ ಆಸೆ ಅಷ್ಟೇ.
Thank you.
Thank you sir.
Sir ನಿಮ್ಮ ಹೆಸರು?
ಬಾಬು ಅಂತ.
ರಾಜೇಶ್ವರಿ.
ಸಂಗೀತ.
ಯಾಮಿನಿ.
ಮೇಡಮ್, ಇವತ್ತು ಹಬ್ಬದ ಸ್ಪೆಷಲ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನೇ ಬೇಡ್ಕೊಂಡ್ರು ಲಕ್ಷ್ಮಿ ಕರುಣಿಸ್ತಾಳೆ ಅಂತಾಳೆ. ನೀವೇನು ಬೇಡ್ಕೊಂಡಿದ್ದೀರ ಅಂತ?
ಸದ್ಯಕ್ಕೆ ಏನು ಬೇಡ್ಕೊಂಡಿಲ್ಲಪ್ಪ.
ನಾವು ಒಳ್ಳೆ ವಿದ್ಯಾರ್ಥಿ ಅಂತ.
ಓ, ವಿದ್ಯಾರ್ಥಿ ಅಂತ. ಎಲ್ಲಿ ಹತ್ತತ್ತೆ ಮೇಲೆ.
ನಾವು ಕೇಳ್ಕೊಂಡಿರೋದು ಹೆಲ್ತ್ ಅಷ್ಟೇ. Health is wealth. So health ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊಂಡಿದ್ದೀವಿ.
ಸರ್ ನಿಮಗೆ ನಾನು ಕೇಳ್ತಾ ಇರೋದು ನಿಮಗೆ, ನಿಮಗೋಸ್ಕರ ಏನಂತ ಕೇಳಿ. ಈ ಫ್ಯಾಮಿಲಿ ಬಿಟ್ಬಿಡಿ, ಫ್ಯಾಮಿಲಿ ಜೀವನ ಪೂರ್ತಿ ಮಾಡಿದ್ರೆ ನಿಮ್ಗೋಸ್ಕರ ಏನು ಕೇಳ್ಕೊಂಡಿದ್ದೀರ ಅಂತ?
ನನಗೋಸ್ಕರ ಕೇಳ್ಕೊಂಡಿದ್ದೀನಪ್ಪ, ನಾನು ವರ್ಷ ವರ್ಷ ಕೇಳ್ಕೊಂತ ಇದ್ದೀನಿ, ಆದ್ರೆ ಆಗ್ತಾ ಇಲ್ಲ. ಅದು ಏನಂದ್ರೆ ಹೆಂಡತಿಯಿಂದ ಕಾಟ ತಪ್ಪಲಿ ಅಂತ.
ಮೇಡಮ್, ಏನ್ ಹೇಳ್ತೀರಾ ಇದಕ್ಕೆ? ಇದು ಈ ಆಸೆ ಈಡೇರತ್ತ ಅವ್ರದ್ದು?
ಈಡೇರ್ಲಿ ಬಿಡಿ ಬೇಗ.
15 ವರ್ಷ ಆಯ್ತು, ಇನ್ನೂ ಈರಡಿಲ್ಲ. ಇನ್ನು ಮುಂದಕ್ಕೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆಗಲ್ಲ ಆಗಲ್ಲ. ಹೌದು ಹೌದು, ಎಲ್ಲ ಗಂಡಸ್ರದ್ದು ಅದೇ ಅದು. ಇನ್ನೇನು ಅದ್ ಬಿಟ್ಟು ಬೇರೆ ಏನಿದೆ ಕೋರಿಕೆ ನಮ್ದು ಅಷ್ಟೇ.
ನೀವು?
ನಮ್ದು ಏನು
ಬರೀ ಎಜುಕೇಶನ್ ಅಷ್ಟೇ ಸಾಕ?
ಅಷ್ಟೇ ಸಾಕು.
ಒಳ್ಳೆ ಹುಡುಗ?
ಇಲ್ಲ ಇಲ್ಲ ಬೇಡ.
ಈ ಫ್ಯಾಮಿಲಿ ಎದುರುಗಡೆ ಬೇಡ ಅಂತ.
ಆ ಥರ
ನಾವು ಫ್ಯಾಮಿಲಿ ಎಲ್ಲ ಫುಲ್ ಸಪೋರ್ಟೇ ಇದ್ದೀವಿ ಅವ್ರಿಗೆ.
ನೋಡಿ ಈಗ ಪರ್ಮಿಷನ್ ಕೊಟ್ಟಿದ್ದಾರೆ ಇಲ್ಲಿ.
ಗೊತ್ತು ಗೊತ್ತು.
ಬಟ್ ಒಳ್ಳೆ ಹುಡುಗ ಆಗಿರ್ಬೇಕು ಅಷ್ಟೇ.
ಹಾ ಅಷ್ಟೇ.
ನಾನು ಕೇಳ್ಕೊಂಡಿರೋದು ಫ್ಯಾಮಿಲಿ ಅಷ್ಟೇ, ಫ್ಯಾಮಿಲಿನೇ ಎಲ್ಲ. ಸೊ ಫ್ಯಾಮಿಲಿ ಚೆನ್ನಾಗಿರ್ಲಿ ಅಂತ.
Thank you madam, thank you sir. ನಮಸ್ಕಾರ ಮೇಡಮ್, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಅಷ್ಟೇ ವರಮಹಾಲಕ್ಷ್ಮಿದ ಆರ್ಥಿಕ ಶುಭಾಶಯಗಳು. ಸಮಸ್ತ ಕನ್ನಡಿಗರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you madam. ನಿಮ್ಮ ಹೆಸರು ಮೇಡಮ್?
ನಾನು ಮಮತಾ ಅಂತ, ದುಬೈಯಲ್ಲಿರೋದು. ಸೊ ಈ ಇಯರ್ ನಾನು ಇಂಡಿಯಾದಲ್ಲಿ ಮಾಡ್ತಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ.
ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನೇ ಮನ್ಸಾರೆ ಕೇಳ್ಕೊಂಡ್ರೆ ಲಕ್ಷ್ಮೀ ದೇವಿ ಕೊಡ್ತಾಳೆ ಅಂತ ಹೇಳ್ತಾರೆ. ನೀವೇನು ಬೇಡ್ಕೊಂಡಿದ್ದೀರಾ ಅಂತ?
ನನ್ನ ಲೈಫಲ್ಲಿ ನಾನು ತುಂಬ ಚಿಕ್ಕ ಏಜಿಂದ ಪೂಜೆ ಮಾಡ್ತಿದ್ದೀನಿ. ಸೊ ಆ ತಾಯಿನ ನಂಬಿನೇ ನಾನು ಮೇ ಬಿ ಇಷ್ಟು ಗ್ರೋತ್ ಆಗಿರೋದು. ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ನನಗೆ ತಾಯಿ ಕರುಣಿಸಿದಾಳೆ. ಅದು ನನಗೆ ನಂಬಿಕೆ ಇದೆ ಅದ್ರ ಮೇಲೆ.
ಅಂದ್ರೆ ಪರ್ಸನಲ್ ಆಗಿ ನಿಮ್ಗೋಸ್ಕರ, ಅಂದ್ರೆ ಫ್ಯಾಮಿಲಿಯ ಅದೆಲ್ಲ ಬಿಟ್ಟು ನಿಮಗೋಸ್ಕರ ಏನಂತ ಕೇಳ್ಕೊಂಡಿದ್ದೀರಾ?
ಹಾಂ, ನಾನು ಯಾವಾಗಲೂ ಹೆಲ್ತ್ ಒಂದೇ ಕೇಳ್ಕೊಳ್ಳೋದು. ನನಗೋಸ್ಕರ ಅಲ್ಲ, ಇಡೀ ಪ್ರಪಂಚದಲ್ಲಿರೋ ಸರ್ವೋ ಜನೋ ಸುಖಿನೋ ಭವಂತು ಅಂದಂಗೆ ಎಲ್ಲರಿಗೂ ಒಳ್ಳೆ ಹೆಲ್ತು, ಸೊ ಒಳ್ಳೆ ಎಜುಕೇಷನ್ ಕೊಡಲಿ. ನನ್ನ ಬಗ್ಗೆ ಯಾವಾಗಲೂ ಹೆಲ್ತ್ ಕೇಳ್ಕೊತೀನಿ ಅಷ್ಟೆ.
Thank you madam.
Thank you. ಒಳ್ಳೇದಾಗಲಿ ನಿಮ್ಮ ಚಾನಲ್.